ಈ ದಿನ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮುಳಬಾಗಿಲು ತಾಲೂಕು ಶಾಖೆ ವತಿಯಿಂದ ದಲಿತ ಪರ ಸಂಘಟನೆಗಳೆಲ್ಲರೂ ಕೂಡ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಸಂಘಟನೆಗಳು ಸೇರಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ ಅನ್ನೋದನ್ನ ನಾವು ಇಷ್ಟು ದಿವಸಗಳಿಂದ ಏನು ಆರನೇ ದಿನ ಈ ಒಂದು ಕಾರ್ಯಕ್ರಮ, ಪ್ರತಿಭಟನಾ ಕಾರ್ಯಕ್ರಮ ಮುಂದುವರಿತಾ ಇದೆ. ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಪಕ್ಷಗಳ ಬೆಂಬಲದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು, ರಾಷ್ಟ್ರ ನಾಯಕರು ನಮ್ಮ ರಗಣ್ಣವರು ಮತ್ತು ನಮ್ಮ ಜಿಲ್ಲಾ ಹಿಂದುಳಿದ ವರ್ಗಗಳ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಆಗಿರ್ತಕ್ಕಂಥ ಸತೀಶ್ ಅಣ್ಣವರು ಮತ್ತು ನಮ್ಮ ಸಂಸಂದ್ರ ವಿಜಯಣ್ಣ, ಸೋಮಣ್ಣ ಮತ್ತೆ ನಮ್ಮ ಶ್ರೀನಿವಾಸ್ ಬಾಬು ಮತ್ತೆ ಇನ್ನ ಎಲ್ಲರೂ ಇದ್ದೀರಿ, ನಮ್ಮ ನಾರಾಯಣಗೌಡರು ಮತ್ತೆ ಈರಪ್ಪ ಮತ್ತೆ ಎಲ್ಲ ಜಗದೀಶು, ಎಲ್ಲರ ಹೆಸರುಗಳು ಹೇಳ್ಬೇಕಂತೇನಿಲ್ಲ, ಈಗಾಗಲೇ ನಾವು ಮಾತಾಡೋವಾಗ ಸಾಮಾನ್ಯವಾಗಿ ಹೇಳ್ತಾನೆ ಇರ್ತೀವಿ. ಈ ಪ್ರತಿಭಟನೆ ಇಷ್ಟು ದಿವಸಗಳ ಕಾಲ ಇಲ್ಲಿ ಮಾಡೋ ಅವಶ್ಯಕತೆ ಇತ್ತಾ? ಅದು ನಾವು ತಗೊಂಡಿರ್ತಕ್ಕಂಥ ಒಂದು ಇಶ್ಯೂ ಎಂತದ್ದು, ನಮ್ಮ ಬೇಡಿಕೆಗಳೇನಿಲ್ಲಿ? ಕೇವಲ ಒಂದೇ ಒಂದು ಸರಳವಾದ ಬೇಡಿಕೆ. ಮುದಿಗೆರೆ ಪಂಚಾಯತಿ ಏನು ಈಗಾಗಲೇ ಸರ್ಕಾರ ಸೂಚನೆಯಂತೆ ಸರ್ಕಾರದ ಸುತ್ತೋಲೆ ಜೀವೋ ಏನಿದೆ, ಮುಳಬಾಗಿಲು ತಾಲೂಕಿನಲ್ಲಿ ಎಷ್ಟು ಪಂಚಾಯತಿಗಳಿದೆ? ಮೂವತ್ತು ಪಂಚಾಯತಿಗಳು ಇರಬೇಕು. ಅದರಲ್ಲಿ ಮುದಿಗೆರೆ ಪಂಚಾಯತಿ ಒಂದು. ಮುದಿಗೆರೆ ಮಜುರಾ ಗಡ್ಡೂರು ಪಂಚಾಯತಿ ಅಂತ ಇರ್ತಕ್ಕಂಥದ್ದು. ಮುದಿಗೆರೆ ಮೊದಲೇ ಬರ್ತಕ್ಕಂಥ ಹೆಸರು, ಮುದಿಗೆರೆ ಮೊದಲೇ ಬರುವಂತ ಹೆಸರು. ಪಂಚಾಯತಿ ಮೂಲ ಸ್ಥಾನ ಅದು, ಅದು ಅಲ್ಲಿದ್ದಿದ್ದು ಕೂಡ ಹೌದು. ಅಲ್ಲಿ ಮೊದಲು ಪಂಚಾಯತಿ ಒಂದಷ್ಟು ದಿವಸಗಳ ಕಾಲ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ಇಡೀ ತಾಲೂಕು, ಇಡೀ ರಾಜ್ಯ ಮತ್ತು ಜಿಲ್ಲೆಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಕೆಲವೊಂದು ಬೆಳವಣಿಗೆಗಳಲ್ಲಿ ರಾಜಕೀಯ ಅಥವಾ ಇನ್ಯಾರ್ದೋ ಹಿತಾಸಕ್ತಿಯೋ ಇನ್ಯಾವುದೋ ಬೇರೆ ಒಂದು ಉದ್ದೇಶ ಅದ್ಯಾವುದಾದ್ರೂ ಆಗಿರ್ಬೋದು, ಆ ಪಂಚಾಯತನ್ನ ಗಡ್ಡೂರ್ಗೆ ಬದಲಾಯಿಸಿ ಅಲ್ಲಿ ಪಂಚಾಯತಿ ಕಚೇರಿ ನಿರ್ಮಾಣ ಮಾಡಿ ಮುದಿಗೆರೆ ಪಂಚಾಯತಿ ಏನು ಇವತ್ತು ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನರು ಮುಕ್ತವಾಗಿ ಮಾತಾಡಬೇಕಾಗ್ತದೆ. ಅಲ್ಲಿ ಅಸ್ಪೃಶ್ಯರ ಸಂಖ್ಯೆ ಜಾಸ್ತಿ, ಅಲ್ಲಿರ್ತಕ್ಕಂಥ ಕುಟುಂಬಗಳೆಲ್ಲ ಕೂಡ ಅಸ್ಪೃಶ್ಯರೇ ಜಾಸ್ತಿ ಇದ್ದಾರೆ ಅಂತೇಳಿ, ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವರೇ ಹೆಚ್ಚಿಗೆ ಅಲ್ಲಿದ್ದಾರೆ ಅಂತೇಳಿ ಆ ಗ್ರಾಮದಲ್ಲಿ ಪಂಚಾಯತಿ ನಿರ್ಮಾಣಗೊಂಡರೆ ಆ ಭಾಗದ ಅಭಿವೃದ್ಧಿ ಆಗ್ತದೆ, ಆ ಗ್ರಾಮ ಅಭಿವೃದ್ಧಿ ಆಗ್ತದೆ. ಅಲ್ಲಿರ್ತಕ್ಕಂಥವ್ರಿಗೆ ಇಡೀ ತಾಲೂಕಿನಲ್ಲಿ ಪಂಚಾಯತ್ಗಳು ಸಲ್ತಕ್ಕಂಥ ಎಲ್ಲಾ ಸೌಲಭ್ಯಗಳು ಸಲ್ತಾವೆ ಮತ್ತು ಒಂದಷ್ಟು ಕಚೇರಿ ವ್ಯವಸ್ಥೆಗಳು ಇವೆಲ್ಲ ಆಗ್ತವೆ. ಅಂದ್ರೆ ಒಂದು ಪರಿಶಿಷ್ಟ ಜಾತಿ, ಅಸ್ಪೃಶ್ಯ ವರ್ಗಗಳು, ಆ ಸಮುದಾಯ ಇರ್ತಾ ಇರೋ ಕಡೆ ಪಂಚಾಯತಿ ಕಟ್ಟಡ ಇರಬಾರ್ದು ಅನ್ನೋ ಆಲೋಚನೆನ ಅಥವಾ ಇನ್ನೊಂದು ಬೇರೆ ಏನಾದ್ರೂ ಆಲೋಚನೆನ, ಇವೆಲ್ಲ ಕೂಡ ಈ ಕಾಲಘಟ್ಟದಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಜನರು ಇರ್ತಾರೆ. ನಾವೇ ಬುದ್ಧಿವಂತ ಅಂತೇಳಿ, ನಮ್ಮದೇ ನಡೀತಾ ಇದೆ ಅಂತೇಳಿ, ನಾವೇ ಸಕಾಲಕ್ಕೂ ಸರ್ವಕಾಲಕ್ಕೂ ನಾವೇ ನಾಯಕರಂತೇಳಿ, ನಾವೇ ಹೇಳಿದ್ದೇ ನಡೀಬೇಕಂತೇಳಿ, ಅದು ಎಲ್ಲಾ ಕಾಲಕ್ಕೂ ನಡೆಯೋದಿಲ್ಲ. ಅದಕ್ಕೆ ಅವಕಾಶ ಇರೋದೂ ಇಲ್ಲ. ಸತ್ಯ ಯಾವತ್ತಿದ್ರೂ ಕೂಡ ಅದಕ್ಕೆ ಶಕ್ತಿ ಇದ್ದೇ ಇರ್ತದೆ ಅನ್ನೋದನ್ನು ನಾವೆಲ್ಲರೂ ಅರಿಬೇಕು. ಇ- ಇತ್ತೀಚಿನ ದಿನಗಳಲ್ಲಿ ಜನರ ಒಂದು ಆಲೋಚನೆ, ದಿಕ್ಕು, ವಿಧಾನಗಳು ಏನೇ ಆಗಿರಬಹುದು, ಸಂವಿಧಾನದ ಮೂಲ ಆಶಯಗಳಿಗೆ ಎಲ್ಲಿಯೂ ಕೂಡ ಧಕ್ಕೆ ಬರದಂತೆ ಅಂಬೇಡ್ಕರ್ ಅವರ ಸಂವಿಧಾನದ ಏನು ನಿಜವಾದ ಅರ್ಥವನ್ನು ನಾವೆಲ್ಲರೂ ಕೂಡ ಅರ್ಥೈಸೋರಾದ್ರೆ ಇಂತಹ ಇಶ್ಯೂಗಳನ್ನ ತಾಲೂಕು ಮಟ್ಟದಲ್ಲಿ ಇಂತಹ ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಅವಕಾಶ ಕೊಡ್ಲೇಬಾರ್ದು. ಆಡಳಿತದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕ್ ಪಂಚಾಯತಿ ಇವನ್ನೆಲ್ಲ ಕೂಡಲೇ ತತ್ಕಾಲಕ್ಕೆ ಅನುಷ್ಠಾನ ತರಬೇಕು. ಇದನ್ನೆಲ್ಲ ತಡೆ ಮಾಡಲೇಬಾರದು. ಯಾಕೆ ಇದೆಲ್ಲ ಕೂಡ ಸರ್ಕಾರದ ಸುತ್ತೋಲೆಗಳು. ಇಲ್ಲ ಅಂದ್ರೆ ಸರ್ಕಾರವೇ ಇವತ್ತು ಜಾತಿ ಅನುಷ್ಠಾನಕ್ಕೆ ತರ್ತಾ ಇದೆ. ಜಾತಿ ನಿಂದನೆ ಕೇಸು ಸರ್ಕಾರದ ಮೇಲೆ ಹಾಕ್ಬೇಕಾಗ್ತದೆ. ಸರ್ಕಾರದ ಸುತ್ತೋಲೆಗಳನ್ನು ಅನುಷ್ಠಾನಕ್ಕೆ ತರದೇ ಇದ್ದಾಗ ಆ ಸರ್ಕಾರದ ಅಧಿಕಾರಿಗಳು ಅದನ್ನ ಅನುಷ್ಠಾನ ಮಾಡದೇ ಇರತಕ್ಕಂಥವ್ರ ಮೇಲೆ ಇವತ್ತು ಜಾತಿ ನಿಂದನೆ ಮತ್ತು ದೌರ್ಜನ್ಯ ಪ್ರಕರಣಗಳನ್ನ ನಿಜವಾಗಿ ಕೂಡ ಇವತ್ತು ದಾಖಲಿಸಬೇಕಾಗ್ತದೆ. ಏನು ಇದು ಮೊದಲು ಈ ಒಂದು ಮುಳಬಾಗಲು ತಾಲೂಕಿನ ಚರಿತ್ರೆಯಲ್ಲಿ ಅನೇಕ ಜನ ಶಾಸಕರಾಗಿ ಬಂದೋದ್ರು. ನಾನು ಒಂದೇ ವಿಷಯ ಯಾಕಂತ ಹೇಳಿದ್ರೆ ಮಾತಾಡಬೇಕು ಸಂದರ್ಭ. ಬೀರೇಗೌಡರು ಇಲ್ಲಿ ಶಾಸಕರಾಗಿದ್ರು, ಆರ್ ವೆಂಕಟರಾಮಯ್ಯ ಶಾಸಕರಾಗಿದ್ರು, ಜಯರಾಮ್ ಜಯ ಜಯಂ ರೆಡ್ಡಿ ಅವರು ಆಗಿದ್ರು, ಆಲಂಗೂರು ಸೀನಣ್ಣವರು ಕೂಡ ಆಗಿದ್ರು, ಎಂ ವೆಂಕಟಪ್ಪ ಅವರು ಕೂಡ ಆಗಿದ್ರು. ಆದ್ರೆ ನಿಜವಾಗ್ಲೂ ಕೂಡ ಅವರ ಕಾಲದಲ್ಲಿ ವಿಶೇಷವಾಗಿ ನಾವು ಯಾಕಂತ ಹೇಳಿದ್ರೆ ಇಲ್ಲಿ ಒತ್ತಿ ಹೇಳ್ಬೇಕಾಗ್ತದೆ, ಆಲಂಗೂರು ಸೀನಣ್ಣವರು ಈ ತಾಲೂಕಲ್ಲಿ ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಅಂಬೇಡ್ಕರ್ ಪ್ರತಿಮೆಯನ್ನು ಅನುಷ್ಠಾನಗೊಳಿಸೋದ್ರ ಜೊತೆಗೆ ಇಡೀ ತಾಲೂಕಿನಲ್ಲಿ ಒಂದು ಆಡಳಿತ ಒಂದು ಮಾದರಿನೇ ಒಂದು ಪರಿವರ್ತನೆ ಆಯಿತು. ತಾಲೂಕು ಕಚೇರಿಗಳಲ್ಲಿ ಕೆಲಸ ಮಾಡುವಾಗ ಅಧಿಕಾರಿಗಳಿಗೆ ಒಂದಷ್ಟು ನಡುಕ ಹುಟ್ಟಿಸಿದ್ರು. ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡುವಂತ ಪೊಲೀಸ್ ಇಲಾಖೆ ಕೂಡ ಅವರದೇ ಅಂತ ಒಂದು ಎಚ್ಚರಿಕೆ ಮತ್ತು ಸೂಚನೆಗಳಿತ್ತು. ಸದಾ ಅದನ್ನು ಅವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರು. ಎಂ ವೆಂಕಟಪ್ಪ ಅವರ ಕಾಲ ಕೂಡ ಕಾಲದಲ್ಲೂ ಕೂಡ ಒಂದಷ್ಟು ಪ್ರಾಮಾಣಿಕವಾದ ಕೆಲಸಗಳಾಗಿದ್ದಾವೆ. ಆರ್ ವೆಂಕಟರಾಮಯ್ಯ ಅವರ ಕಾಲದಲ್ಲೂ ಕೂಡ ಒಂದಷ್ಟು ಪ್ರಾಮಾಣಿಕವಾದ ಕೆಲಸಗಳಾಗಿದ್ದಾವೆ. ಅದೇ ಇತ್ತೀಚೆಗೆ ಈ ಒಂದು ಮುಳಬಾಗಿಲು ತಾಲೂಕು ಮೀಸಲಾತಿ ಬಂದ ಮೇಲೆ ಇಲ್ಲಿನ ಆಡಳಿತಗಳು ತುಂಬಾ ಹದಗೆಟ್ಟೋಗಿದ್ದಾವೆ. ಕೇಳೋರೇ ಇಲ್ಲ ತಾಲೂಕು ಕಚೇರಿಗಳಲ್ಲಿ. ಅದೇನ್ ತಾಸ್ತಾರೋ ಅದೇನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಸಾರ್ವಜನಿಕರಿಗೆ ಇಲ್ಲ ಸಲ್ಲದ ಕಿರುಕುಳಗಳು. ಒಬ್ಬ ರೈತ ತಾಲೂಕು ಕಚೇರಿಯಲ್ಲಿ ಒಂದು ಪಾಣಿ ವಿಚಾರದಲ್ಲಿ ಏನಾದ್ರೂ ಒಂದು ಕೆಲಸ ಮಾಡಿಸ್ಕೋಬೇಕಂತ ಹೇಳಿದ್ರೆ ಇವತ್ತು ಅವನು ಎಷ್ಟು ಜೊತೆ ಚಪ್ಪಲಿ ಹರಿ ಹರಿದು ಹೋಗ್ತಾ ಇದೆ, ಮತ್ತು ಅವನ ಜೋಬಲ್ಲಿ ಎಷ್ಟು ಕಾಸು ಖರ್ಚಾಗ್ತಾ ಇದೆ, ಓ ಒಂದ್ ಎಕರೆಗೆ ಇಷ್ಟು ಅಂತ ಫಿಕ್ಸ್ ಮಾಡೋ ಅಂತ ಕಾಲ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಕೂಡ ಆಡಳಿತ ಇದೆಯಾ ಅಥವಾ ಸತ್ತೋಗಿದೆಯಾ? ಇಲ್ಲಿನ ಜನಪ್ರತಿನಿಧಿಗಳು ನಿಜವಾಗ್ಲೂ ಕೂಡ ಅದು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಶಾಸಕರು ಮತ್ತು ಸಚಿವರುಗಳು ಅದೇನ್ ಮಾಡ್ತಾ ಇದ್ದಾರೋ ಅನ್ನೋದು ಅವರಿಗೆ ಅರಿವು ಆಗ್ಬೇಕು. ಯಾಕೆ ಈ ರೀತಿ ಆಗ್ತಾ ಇದೆ? ಸಾಮಾನ್ಯ ಒಂದು ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಪಂಚಾಯತಿ ಆ ಗ್ರಾಮದಲ್ಲಿ ಏನು ಆ ಅನುಷ್ಠಾನ ಬರ್ಲಿಕ್ಕೆ ಇಷ್ಟು ದಿವಸಗಳ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಅವಶ್ಯಕತೆ ಇತ್ತ? ಇದನ್ನು ಇಷ್ಟು ದಿವಸ ಇಲ್ಲಿ ಇಟ್ಕೋಬೇಕಾ? ಈ ರೀತಿ ಆಗಿದೆ ಈ ತಾಲೂಕಿನ ಪರಿಸ್ಥಿತಿ. ದಲಿತರ ಮಾತಿಗೆ ಅಲ್ಲ, ಎಲ್ಲಾ ರೈತಾಪಿ ವರ್ಗ, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಏನು ಕೊರಳು ತುಂಬಿ ಅರಿಯೋ ಹಂಗೆ ಕೂಡ ಅರಚಿ ಚೀರಾಡಿದ್ರು, ಅವರು ಹೋರಾಟಗಳು ಮಾಡಿದ್ರು, ಹೋರಾಟಗಳಿಗೆ ಬೆಲೆ ಇಲ್ಲದಂತಾಗಿದೆ. ಯಾರು ಇವ್ರನ್ನ ಹಿಂದ್ಗಡೆ ಇದ್ದು ನಡೆಸ್ತಾ ಇದ್ದಾರೋ, ಯಾವ ದುಷ್ಟಶಕ್ತಿ ಇವ್ರ ಹಿಂದ್ಗಡೆ ಇದೆಯೋ ಗೊತ್ತಿಲ್ಲ. ಜಿಲ್ಲಾಧಿಕಾರಿಗಳಾಗ್ಲಿ, ತಾಲೂಕು ದಂಡಾಧಿಕಾರಿಗಳಾಗ್ಲಿ, ಇ ಒ ಆಗ್ಲಿ, ಪಂಚಾಯತಿ ಪಿ ಡಿ ಒ ಆಗ್ಲಿ, ಪಂಚಾಯತಿ ಇರ್ತಕ್ಕಂಥ ಪಿ ಒನ್ ಆಗ್ಲಿ, ಕದಲಿಸೋದಕ್ಕೆ ಏನು ಮಾತಾಡ್ಲಿಕ್ಕೆ ಕೂಡ ನಮಗೆ ಶಕ್ತಿ ಇಲ್ಲದಂತಾಗಿದೆ. ಇದು ತುಂಬಾ ನೋವಿನ ವಿಚಾರ. ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಈ ಭೂ ವಿಚಾರಗಳಲ್ಲಿ, ಭೂಮಿ ವಿಚಾರಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಭೂಮಿಗಳು ಇವತ್ತು ಏನೋ ದರ್ಖಾಸ್ತು ಬಂಡೆಗಳನ್ನ ಭೂಮಿ ಏನು ಬಂಡೆಗಳ ಮೇಲೆ ಮಣ್ಣೊಡೆದು, ಖರಾಬ್ ಬಂಡೆಗಳ ಮೇಲೆ, ಬೆಟ್ಟಗಳ ಮೇಲೆ ಮಣ್ಣೊಡೆದು ಅದನ್ನೆಲ್ಲ ಸದರ ಮಾಡಿ ಅದು ನಾವು ಸಾಗು ಭೂಮಿ, ಅದು ಮಂಜೂರು ಭೂಮಿ ಅಂತ ಹೇಳ್ಕೊಂಡು ಇವತ್ತು ರಾಜಾರೋಷವಾಗಿ ಎಲ್ಲ ಕಾಂಪೌಂಡ್ಗಳು ನಿರ್ಮಾಣ ಮಾಡಿಕೊಂಡು ಇನ್ನೊಂದು ಇನ್ನೊಬ್ರು ಹಿಂದ್ಗಡೆ ಜಮೀನು ಇರ್ತಕ್ಕಂಥವ್ರು ಕೂಡ ಅದ್ರಲ್ಲಿ ಹಾದು ಹೋಗೋದಕ್ಕೂ ಕೂಡ ದಾರಿ ಇಲ್ದಿರಂಗ ಆಗೋಗಿದೆ. ಸಾಮಾನ್ಯ ರೈತರ ಪರಿಸ್ಥಿತಿ ಏನಾಗಬೇಕು? ಎಲ್ಲ ಬೆಂಗಳೂರು ಎಸ್ಟೇಟ್ ಉದ್ಯಮಿಗಳು ಇವತ್ತು ಮುಳುಬಾಗಿಲ ರಸ್ತೆ ಉದ್ದಕ್ಕೂ ತುಂಬೋಗಿದ್ದಾರೆ. ವ್ಯವಸಾಯ ಮಾಡಿ ನಿಜವಾಗ್ಲೂ ಕೂಡ ಅವರು ಅನ್ನದಾತರ ಹೊಟ್ಟೆಯನ್ನ ತುಂಬಿಸೋರಲ್ಲ. ಏನ್ ನಿಜವಾಗ್ಲೂ ಕೂಡ ಅವರಿಗೆ ವ್ಯವಸಾಯ ಮಾಡುವಂತ ವ್ಯವಸ್ಥೆ ಇಲ್ಲ, ಬರೀ ಕಮರ್ಷಿಯಲ್ ಹೋಟೆಲ್ ಉದ್ಯಮ. ವಿಶೇಷವಾಗಿ ಇಂಥ ಒಂದು ಪರಿಸ್ಥಿತಿ ಸಾಮಾನ್ಯ ಜನರು, ಬಡ ಜನರಲ್ಲಿ ಕೈಯಲ್ಲಿದ್ದಂತ ಭೂಮಿಗಳೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ. ಅರೆ ಬರ ಹಣ ಕೊಟ್ಟು ಅವ್ರನ್ನ ಯಾವುದೋ ರೂಪದಲ್ಲಿ ಅವನು ವಂಚನೆಗೆ ಈಡು ಮಾಡಿ ಇವತ್ತು ಮುಂದ್ಗಡೆ ರಾಷ್ಟ್ರೀಯ ಹೆದ್ದಾರಿ ಮುಂದ್ಗಡೆ ಜಮೀನಿದ್ರೆ ಹಿಂದ್ಗಡೆ ಇರ್ತಕ್ಕಂಥ ಅವನಿಗೆ ಕೊಡಬೇಕು, ಇಲ್ಲಾಂದ್ರೆ ದಾರಿ ಬಿಡಲ್ಲ ಅವನು. ಇಂತಹ ಸಮಸ್ಯೆಗಳು ಇವತ್ತು ರಾಜ್ಯವ್ಯಾಪ್ತಿ ಶುರುವಾಗಿದ್ದಾವೆ. ಮಾಲೂರಲ್ಲಿ ಮೊನ್ನೆ ತಾನೇ ಒಂದು ಮಡವಾಳ ಗ್ರಾಮದ ಒಂದು ದೊಡ್ಡ ಸಮಸ್ಯೆ ಆಗಿ ಪರಿಗಣಿಸಿ ಅಲ್ಲಿ ಹೋಗಿ ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ದಾಯ್ತು ರೈತರು. ಯಾಕಂತ ಹೇಳಿದ್ರೆ ಸುತ್ತಲೂ ಪೂರ್ತಿ ಜಮ ಅವನು ರಿಯಲ್ ಎಸ್ಟೇಟ್ ಕವರ್ ಆಗ್ಬಿಟ್ಟಿದೆ, ಮಧ್ಯದಲ್ಲಿ ಇರ್ತಕ್ಕಂಥ ಭೂಮಿ ಪಾಪ ರೈತ ಹೋಗೋಕೆ ಬರೋಕ್ಕಾಗಲ್ಲ, ಅವನು ಎತ್ತುಗಳು, ಹಸುಗಳು, ಕುರಿಗಳು ಏನೂ ಹೋಗೋಕ್ಕಾಗಲ್ಲ. ಹಂಗಾಗಿದೆ ಎಲ್ಲ ಕಾಂಪೌಂಡ್ ಫಿಕ್ಸ್ ಮಾಡ್ಬಿಟ್ಟಿದ್ದಾನೆ.
ಇಷ್ಟೆಲ್ಲ ಸಮಸ್ಯೆಗಳು ಕೇವಲ ನಾನು ಪಂಚಾಯಿತಿ ಒಂದು ಇಶ್ಯೂ ಮೇಲೆ ಇಲ್ಲಿ ಬೇಡಿಕೆ ಇಟ್ಟು ಕೂತಿರ್ತಕ್ಕಂಥ ದಲಿತ ಸಂಯೋಜಕ ಸಮಿತಿ, ದಲಿತ ಪರ ಸಂಘಟನೆಗಳು, ನಮ್ಮ ಮೆಕ್ಯಾನಿಕ್ ಸೀನಣ್ಣ ಅವರು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಮುನ್ನಡೆಸುವಂತ ಮತ್ತು ವಿಜೀರ್ ಅವರು ಮತ್ತು ಕೀಲಳ್ಳಿ ಸತೀಶ್ ಅವರು, ಸೋಮಣ್ಣವರು ಇದನ್ನು ಮುನ್ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರ ಬೆಂಬಲವಾಗಿ ನಮ್ಮ ಸತೀಶ್ ಅಣ್ಣ ಇವತ್ತು ಘಂಟಾಘೋಷವಾಗಿ ಒಂದು ತುಂಬಾ ಅರ್ಥಪೂರ್ಣವಾದಂಥದ್ದು ಮತ್ತು ನಿಜವಾಗ್ಲೂ ಕೂಡ ಈ ಒಂದು ಕಾಲಘಟ್ಟದಲ್ಲಿ ಅವರು ತಗೊಂಡಂತ ತೀರ್ಮಾನ, ಸೋಮವಾರವರೆಗೂ ಇದು ಏನಾದ್ರೂ ಇತ್ಯರ್ಥ ಆಗಿಲ್ಲ ಅಂತ ಹೇಳಿದ್ರೆ ಸೋಮವಾರ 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 ಮಧ್ಯಾಹ್ನದ ಮೂರು ಗಂಟೆ ಮೇಲೆ ನಾನು ನಿರಾಹಾರ ದೀಕ್ಷೆ, ಉಪವಾಸ ಸತ್ಯಾಗ್ರಹ. ನಿಜವಾಗ್ಲೂ ಕೂಡ ಯಾವ ಮಟ್ಟಕ್ಕೆ ಬಂದಿದೆ, ಸರ್ಕಾರದ ಸುತ್ತೋಲೆ ಇರ್ತಕ್ಕಂಥದ್ದು ಇದು. ಇದು ಯಾವುದೋ ಒಂದು ಹೊಸ ಕಾನೂನು ರೂಪ ಮಾಡುವಂಥದ್ದಲ್ಲ. ಈಗಾಗಲೇ ಅನುಷ್ಠಾನದಲ್ಲಿರ್ತಕ್ಕಂಥ ಪಂಚಾಯಿತಿ, ಆ ಪಂಚಾಯಿತಿ ಸ್ಥಳಕ್ಕೆ ಅದನ್ನ ವರ್ಗಾವಣೆ ಆಗ್ಬೇಕು, ಅಲ್ಲಿ ಕಟ್ಟಡ ಆಗ್ಬೇಕು, ಮತ್ತೆ ಮೂಲದಲ್ಲಿ ಪಂಚಾಯತಿ ಅಲ್ಲೇ ನಡಿಬೇಕು ಅನ್ನೋ ಒಂದು ಸಾಮಾನ್ಯ ಇಶ್ಯೂ. ಈ ಇಶ್ಯೂಗೆ ಆಮರಣಾಂತರ ನಿರಾಹಾರ ದೀಕ್ಷೆ ಅವಶ್ಯಕತೆ ಇದೆಯಾ? ಅದು ನಿಜವಾಗ್ಲೂ ಕೂಡ ನಮ್ಮ ಸತೀಶ್ ಅಣ್ಣವರು ಇಷ್ಟೆಲ್ಲ ನೋಡಿ ಬೇಜಾರಾಗಿ ನಾನು ಸೋಮವಾರದಿಂದ ಆಮರ ನಿರಾಹಾರ ದೀಕ್ಷೆ, ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋದಕ್ಕೆ ನಾನು ಸಿದ್ಧನಾಗಿ ಬರುತ್ತೇನೆ. ಅಷ್ಟರೊಳಗೆ ಈ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಬೇಡಿಕೆಯನ್ನು ಇತ್ಯರ್ಥಪಡಿಸದಿದ್ದಲ್ಲಿ ಈ ತಾಯಂದ್ರನ್ನ, ಮಕ್ಕಳನ್ನ, ಯುವಕರನ್ನ, ಆ ಭಾಗದ ರೈತಾಪಿ ವರ್ಗನ, ದಲಿತ ವರ್ಗಗಳು ನಿಜವಾಗ್ಲೂ ಕೂಡ ಅವರ ಹಕ್ಕುಗಳನ್ನ ನಾನು ಕಾಪಾಡೋದಕ್ಕೋಸ್ಕರ ನಾನು ಸಿದ್ಧನಾಗಿ ಇಲ್ಲಿ ಬಂದು ಏನೋ ಆಮರಣ ನಿರಾಹಾರ ದೀಕ್ಷೆಯನ್ನು ಹಮ್ಮಿಕೊಳ್ಳುತ್ತೇನೆ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ. ಅದಕ್ಕಾದ್ರೂ ಈ ಸರ್ಕಾರಗಳು ಬೆಲೆ ನೀವು ನಿಜವಾಗ್ಲೂ ಕೂಡ ಏನು ಯೋಚಿಸಿ ಆದಷ್ಟು ಬೇಗ ಈ ಸಮಸ್ಯೆ ಇತ್ಯರ್ಥಪಡಿಸಲಿ. ಇಲ್ಲದಿದ್ದ ಪಕ್ಷದಲ್ಲಿ ಸತ್ಯ ಸ- ನಮ್ಮ ಸತೀಶ್ ಅವರು ಈ ಕಾರ್ಯಕ್ರಮಕ್ಕೆ ಅನೇಕ ಸಂಘಟನೆಗಳ ಬೆಂಬಲ ಸಿಗ್ತದೆ. ಸುಮಾರು ಜನ ಅವತ್ತು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ಇದೊಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಕಾರ್ಯಕ್ರಮವಾಗಿ ಹೊರಬೀಳಲಿಕ್ಕೆ ಕಾರಣಕರ್ತರಾಗ್ತೀರಿ. ಇದರ ಒಂದು ತಾತ್ಸಾರದಿಂದ, ಬೇಜವಾಬ್ದಾರಿತನದಿಂದ ನೀವೆಲ್ಲಾ ರೀತಿಯಾಗಿರ್ತಕ್ಕಂಥ ಅವಮಾನಗಳನ್ನ ಮತ್ತು ಇದ ಇದರಲ್ಲಿ ಯಾರ್ಯಾರು ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆಗೆ ಗುರು ಆಗ್ಲಿಕ್ಕೆ ನೀವೆಲ್ಲರೂ ಕೂಡ ಸ- ಸದಾ ಸಿದ್ಧರಾಗಬೇಕಾಗ ಅಂತ ಹೇಳಿ ಈ ಎಚ್ಚರಿಕೆಯನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಜೈ ಭಾರತ್ ಮಾತೆ, ಜೈ ಭೀಮ್.